ಹಾಯ್ ಎಲ್ಲರಿಗೂ ಪ್ರೈಸ್ ಲಾರ್ಡ್. ನನ್ನ ಹೆಸರು ರಾಕೇಶ್ ಅಂತ. ನಮ್ಮ ಊರು ಬೆಳಗಾವಿ. ನಾನು ಅನಾರೋಗ್ಯದಲ್ಲಿ ಇದ್ದೇನೆ. ನಾನು ನನ್ನ ಕಿಡ್ನಿಯನ್ನು ಸಣ್ಣದಾಗಿದೆ. ಡಾಕ್ಟರಿಗೆ ತೋರಿಸಿದ್ದೀವಿ. ಡಾಕ್ಟರ್ ಹೇಳಿದ್ದಾರೆ ಹೊಸ ಕಿಡ್ನಿಯನ್ನು ಹಾಕಬೇಕಂತ. ಮತ್ತು ಹಣವನ್ನು ಹೇಳಿದ್ದಾರೆ, ಎಂಟರಿಂದ ಒಂಬತ್ತು ಲಕ್ಷ ಖರ್ಚಾಗುತ್ತೆ ಅಂತ. ಈಗ ಡಯಾಲಿಸಿಸ್ ಮೇಲೆ ಇದ್ದೀನಿ. ವಾರಕ್ಕೆ ಎರಡು ಸಲ ಡಯಾಲಿಸಿಸ್ ಮಾಡ್ಕೊಳ್ತಾ ಇದ್ದೀನಿ. ಈಗ ಡಯಾಲಿಸಿಸ್ ಮೇಲೇ ಜೀವನ ಆಗ್ತಾ ಇದೆ. ಸಹೋದರರೇ, ನಿಮ್ಮ ಸಹಾಯವನ್ನು ಬೇಕು. ನಿಮ್ಮ ಕೈಲಿಂದ ಆದಷ್ಟು ಹಣವನ್ನು ಕೊಡಿ, ಸಹಾಯವನ್ನು ಮಾಡಿ. ನಿಮ್ಮ ಸಹೋದರ ಅಂತ ತಿಳ್ಕೊಂಡು ನನಗೆ ಸಹಾಯವನ್ನು ಮಾಡಿ. ನಾವು ಕಷ್ಟದಲ್ಲಿ ಇದ್ದೇವೆ, ನಮಗೆ ಸಹಾಯವನ್ನು ಮಾಡಿರಿ. ಆದಷ್ಟು ನಿಮ್ಮ ಫ್ಯಾಮಿಲಿ ಮೆಂಬರಿಗಾಗಲಿ ಮತ್ತು ಯಾರೇ ಸಹಾಯ ಮಾಡುವವರಾಗಲಿ ಈ ವಿಡಿಯೋನ ಶೇರ್ ಮಾಡಿರಿ ಎಂದು ಬೇಡ್ತಾ ಇದ್ದೇನೆ. ಮತ್ತು ಗಂಟಲಲ್ಲಿ ನೋವಿದೆ, ಕೈಯಲ್ಲಿ ನೋವಿದೆ, ನನಗೆ ಸಹಾಯವನ್ನು ಮಾಡಿರಿ. ದೇವರು ನಿಮ್ಮನ್ನು ಆಶೀರ್ವದಿಸಲಿ.